ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ಒಂಬತ್ತು ದಿನಗಳಿಂದ ನಡೆದಂಥ ಕಬ್ಬು ಬೆಳೆಗಾರರ ಹೋರಾಟವನ್ನು ಸರ್ಕಾರ ಕಬ್ಬು ಬೆಳೆಗಾರರಿಗೆ ಟನ್ಗೆ ಐವತ್ತು ರೂಪಾಯಿಯನ್ನು ಕೊಟ್ಟು ಸುಮ್ಮನಾಗಿಸಿದ ಹೇಗೆ? ಇದರ ಹಿಂದಿನ ದೊಡ್ಡ ಪ್ಲಾನ್ ಏನು? ಒಂದು ವೇಳೆ ಐವತ್ತು ರೂಪಾಯಿ ಬದಲು ಒಂದು ಟನ್ ಕಬ್ಬಿಗೆ ಐವತ್ತು ರೂಪಾಯಿ ಬದಲು ಇನ್ನೂರು ರೂಪಾಯಿ ಗೌರವದ ಧನವನ್ನು ಕೊಟ್ಟರೆ ಸರ್ಕಾರದ ಬೊಕ್ಕಸಕ್ಕೆ ಎಷ್ಟು ಖರ್ಚಾಗ್ತಿತ್ತು, ಎಷ್ಟು ನಷ್ಟ ಆಗ್ತಿತ್ತು? ಜೊತೆಗೆ ಒಂದ್ ವೇಳೆ ಐವತ್ತು ರೂಪಾಯಿ ಬದಲು ಇನ್ನೂರು ರೂಪಾಯಿ ಗೌರವ ಧನವನ್ನು ಕೊಟ್ಟರೆ ಅದರಿಂದ ಬಿಜೆಪಿ ಯಾವ ತರದ ಜಯ ಸಿಕ್ಕಂಗೆ ಆಗ್ತಾ ಇತ್ತು ಮತ್ತು ಪರೋಕ್ಷವಾಗಿ ನೈತಿಕವಾಗಿ ಬಿಜೆಪಿ ಇದು ತನ್ನ ಹೋರಾಟವೆನ್ನುವಂತೆ ಬಿಂಬಿಸುವಂತ ಸಾಧ್ಯತೆ ಕೂಡ ಇತ್ತು. ಹಾಗಾಗಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಯಾಕೆ ಐವತ್ತು ರೂಪಾಯಿಯನ್ನ ಕೊಡುವಂತ ಒಂದು ಸಣ್ಣ ಅಮೌಂಟ್ ಅನ್ನು ಕೊಡುವಂತ ಒಂದು ಮೆಗಾ ಪ್ಲಾನ್ ಮಾಡಿ ರೈತ ಹೋರಾಟಗಾರರ ಒಂದು ಆಕ್ರೋಶವನ್ನ ತಣ್ಣಗಾಗಿಸಿತ್ತು? ಇದರ ಹಿಂದಿನ ಅತ್ಯಂತ ದೊಡ್ಡ ಪ್ಲಾನ್ ಏನು? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲೇ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ತಮ್ಮ ಅಭಿಪ್ರಾಯವನ್ನ ಕಾಮೆಂಟ್ಗಳ ಮುಖಾಂತರ ತಿಳಿಸಬಹುದು. ಎಸ್ ವೀಕ್ಷಕರೇ, ಕಳೆದ ಒಂಬತ್ತು ದಿನಗಳಿಂದ ಆದಂತ ಒಂದು ಬೆಳಗಾವಿನಲ್ಲಿ ಆದಂತ ಕಬ್ಬು ಬೆಳೆಗಾರರ ಹೋರಾಟ ಇದೆಯಲ್ಲ, ಅದು ತಾರಕಕ್ಕೇರಿತ್ತು ಮತ್ತು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ತಿಕ್ಕಾಟ ಆಗುವಂತ ಸನ್ನಿವೇಶಕ್ಕೂ ಬಂದು ಸಿದ್ದರಾಮಯ್ಯನವರು ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಇಮಿಡಿಯೇಟ್ ಆಗಿ ನೀವು ಇಂಟರ್ವ್ಯೂನ ಆಗಬೇಕು ಅಥವಾ ಮಧ್ಯಪ್ರವೇಶವನ್ನು ಮಾಡಿ ಕಬ್ಬು ಬೆಳೆಗಾರರ ಹೋರಾಟವನ್ನ ನಿಲ್ಲಿಸಬೇಕು ಮತ್ತು ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನ ಕಂಡುಕೊಳ್ಳಬೇಕೆನ್ನುವ ನಿಟ್ಟಿನಲ್ಲಿ ಇಬ್ಬರು ಕೂತು ಮಾತಾಡುವೆನ್ನುವಂತ ಪತ್ರವನ್ನ ಬರೆದಿತ್ತು ಮೊನ್ನೆ. ಅಂದ್ರೆ ಸಾ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಅಥವಾ ಆ ಕೇಂದ್ರ ಸರ್ಕಾರವನ್ನ ಮಧ್ಯ ಪ್ರವೇಶ ಮಾಡುವಂತ ಒಂದು ಪತ್ರವನ್ನು ಕೂಡ ಬರೆದಿತ್ತು. ಆದ್ರೆ ಯಾಕೋ ಕೇಂದ್ರ ಸರ್ಕಾರ ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಕಾರಣಕ್ಕಾಗಿ ಸರ್ಕಾರ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕರೆದು ಒಂದು ಹಂತದ ನಿರ್ಣಯವನ್ನ ತೆಗೆದುಕೊಂಡು, ಅಂದ್ರೆ ಉತ್ತರ ಕರ್ನಾಟಕದ ಹಲವಾರು ಡಿ ಸಿಗಳನ್ನ ಕರ್ಕೊಂಡು, ಆಯಾ ಜಿಲ್ಲೆಗಳ ಡಿ ಸಿಯನ್ನು ಕರ್ಕೊಂಡು ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮತ್ತು ಸಕ್ಕರೆ ಸಚಿವರು ಹೀಗೆ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕರೆದು ಒಂದು ಟನ್ ಕಬ್ಬು ಕಬ್ಬಿಗೆ ಐವತ್ತು ರೂಪಾಯಿಯನ್ನ ಗೌರವಧನವಾಗಿ ಕೊಡುವಂತ ನಿರ್ಧಾರವನ್ನು ಮಾಡಿತ್ತು. ಮತ್ತು ಈ ಮೂರು ಸಾವಿರ ಇದ್ದಂತ ಒಂದು ಆ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿಯನ್ನ ಕಂಪ್ನಿಯವರು ಕೊಡಬೇಕು, ಜೊತೆಗೆ ಐವತ್ತು ರೂಪಾಯಿ ಗೌರವಧನವನ್ನ ಸಕ್ಕರೆ ಮಾಲೀಕರು ಕೊಡ್ಬೇಕು, ಅದಕ್ಕೆ ಐವತ್ತು ರೂಪಾಯಿ ಸೇರಿಸಿ ನಾವು ಕೊಡ್ತೀವಿ ಅಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಎನ್ನುವಂತ ಒಂದು ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡ್ತು. ಅಂದ್ರೆ ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿಯನ್ನ ಸಕ್ಕರೆ ಕಂಪನಿಯವರು ಕೊಡ್ಬೇಕು, ಅಂದ್ರೆ ಮಾಲೀಕರು ಕೊಡ್ಬೇಕು. ಜೊತೆಗೆ ಅದಕ್ಕೆ ಪೂರಕವೆಂಬಂತೆ ಅಂದ್ರೆ ರೈತರ ಬೆಳೆಗೆ ಅವರಿಗೆ ಗೌರವಧನವಾಗಿ ನಾವು ಐವತ್ತು ರೂಪಾಯಿ ಎಕ್ಸ್ಟ್ರಾ ಸೇರಿಸ್ಕೊಡ್ತೀವಿ. ಹಾಗಾಗಿ ಮೂರ್ ಸಾವಿರದ ಮುನ್ನೂರು ರೂಪಾಯಿಯನ್ನ ಫಿಕ್ಸ್ ಮಾಡುವಂತ ಅಥವಾ ನಿಗದಿ ಮಾಡುವಂತ ಸರ್ಕಾರದ ಕ್ಯಾಬಿನೆಟ್ ನಿರ್ಣಯ ಬಂದ ಕೂಡಲೇ ರೈತರಿಗೆ ಒಂದು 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 ಕಡೆ ಖುಷಿ ಆಯ್ತು. ಯಾಕಂದ್ರೆ ಒಂಬತ್ತು ದಿನಗಳಿಂದ ಬಳಲಿ ಬೆಂಡಾಗಿದ್ರು, ಇಡೀ ನಮ್ಮ ರಾಷ್ಟ್ರೀಯ ಮಾಧ್ಯಮ, ರಾಜ್ಯ ಮಾಧ್ಯಮ, ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನ ಕೊಟ್ಟು ಕಬ್ಬು ಬೆಳೆಗಾರರ ಒಂದು ಸಂಕಷ್ಟವನ್ನ ತಿಳಿ ಹೇಳುವ ನಿಟ್ಟಿನಲ್ಲಿ ಅನೇಕರು ಮಾತನಾಡಿದ್ರು. ಒಂದ್ ಕಡೆ ಸುಸ್ತಾಗಿತ್ತು, ಒಂದ್ ಕಡೆ ಬಿಸಿಲಿತ್ತು, ಒಂದ್ ಕಡೆ ಊಟ ವ್ಯವಸ್ಥೆ ಎಲ್ಲವೂ ಕೂಡ ಆಗಿತ್ತು. ಜೊತೆಗೆ ಅದಕ್ಕೆ ಮುಖ್ಯವಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ಕೂಡ ಸಾಥ್ ಕೊಟ್ಟಿದ್ರು. ಹಾಗಾಗಿ ಒಂಬತ್ತು ದಿನ ತನಕ ಒಂದು ದೊಡ್ಡ ಹೋರಾಟವಾಗಿ ಲಕ್ಷ ಲಕ್ಷ ಜನರು ಸೇರುವಂತಹ ಒಂದು ಪರಿಸ್ಥಿತಿಗೆ ಬಂತು. ನೋಡಿ, ಈಗಿನ ಯಾವುದೇ ಹೋರಾಟ ಇರ್ಬೋದು, ಅದು ಕನ್ನಡ ಹೋರಾಟ ಆಗಿರ್ಬೋದು ಅಥವಾ ಬೇರೆ ಬೇರೆ ಹೋರಾಟ, ಯಾವುದೇ ಹೋರಾಟಕ್ಕೂ ಕೂಡ ಒಂದು ರಾಜ್ಯದ ಒಂದು ಪಕ್ಷ ಸಪೋರ್ಟ್ ಮಾಡಲೇಬೇಕಾಗತ್ತೆ. ಸರ್ಕಾರವನ್ನು ನಡೆಸುವಂತವರು ಯಾವುದೇ ಪ್ರತಿಭಟನೆಗೆ ಸಪೋರ್ಟ್ ಮಾಡಲ್ಲ, ಯಾಕಂದ್ರೆ ಅದು ಸರ್ಕಾರಕ್ಕೆ ಮುಜುಗರವಾಗತ್ತೆ. ವಿರೋಧ ಪಕ್ಷದವರು ಒಂದು ಸಂಘಟನೆಗೆ ಒಂದು ಸಪೋರ್ಟ್ ಅನ್ನ ಮಾಡಿ ಅದಾದ ನಂತರ ಈ ಹೋರಾಟ ನಡೀತಾ, ಅದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದ್ರೆ ಹೋರಾಟ ಹೋರಾಟಗಾರರಿಗೆ ಯಾರು ನೈತಿಕವಾಗಿ ಬೆಂಬಲ ಕೊಡದಿದ್ದ ಕಾರಣಕ್ಕಾಗಿ ವಿರೋಧ ಪಕ್ಷ ಆದಂತೂ ನೈತಿಕ ಬೆಂಬಲ ಕೊಡ್ತಾರೆ ಮತ್ತು ಅದಕ್ಕೆ ಅವ್ರದ್ದೇ ಆದಂತ ಕಾರಣ ಇದೆ. ಒಂದು ವೇಳೆ ನಮಗೆ ಜಯ ಸಿಕ್ಕರೆ ಅದು ಕೂಡ, ಅಂದ್ರೆ ರೈತರಿಗೆ ಜಯ ಸಿಕ್ಕರೆ ಪರೋಕ್ಷವಾಗಿ ನಮ್ಮ ಒಂದು ಬೆಂಬಲದಿಂದ ಜಯ ಸಿಕ್ತು ಎನ್ನುವಂತ ಒಂದು ಹೋರಾಟವನ್ನು ಮಾಡಬಹುದು ಎನ್ನುವಂತ ಒಂದು ಒಂದು ಆಸೆ ಕೂಡ ಇರುತ್ತೆ. ಹಾಗಾಗಿ ವಿಜಯೇಂದ್ರ ಅವರು ಬೆಂಬಲವಾಗಿ ನಿಂತಿದ್ರು. ಆ ರಾಜ್ಯಾಧ್ಯಕ್ಷರು ಒಂಬತ್ತು ದಿನಗಳ ಕಾಲ ತಮ್ಮ ಬರ್ತ್ಡೇಯನ್ನು ಕೂಡ ಅವರ ಒಂದು ಚಳವಳಿಯಲ್ಲಿ ಆಚರಿಸಿದ್ರು. ಇದು ಒಂದ್ ಕಡೆ ರೈತರಿಗೆ ಸಮಾಧಾನ ತಂದು ಕೊಡ್ತು ಮತ್ತು ಒಂದ್ ಸ್ವಲ್ಪ ಜಾಸ್ತಿ ರೈತರು ಸೇರಿ ಸರ್ಕಾರದ ವಿರುದ್ಧ ಮುಗಿ ಮುಗಿ ಬೀಳುವಂತೆ ಮತ್ತು ಮೂರ್ ಸಾವಿರದ ಐದುನೂರು ರೂಪಾಯಿನ ನೀವು ನಿಗದಿ ಮಾಡ್ಬೇಕೆನ್ನುವಂತ ಬೆಂಬಲವನ್ನ ಅಥವಾ ಕೋರಿಕೆಯನ್ನ, ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆಗ ಸರ್ಕಾರ ಮಣಿದು ಕೇವಲ ಐವತ್ತು ರೂಪಾಯಿಯನ್ನ ಕೊಡುವಂತ ನಿರ್ಣಯಕ್ಕೆ ಬಂದ್ರು ಕೂಡ ಓಕೆ, ಮೂರ್ ಸಾವಿರದಿಂದ ಮೂರ್ ಸಾವಿರದ ಮುನ್ನೂರ ಆಗಿದೆ ಅನ್ನುವಂತ ಸಂತೋಷದಿಂದ ಪ್ರತಿಭಟನಾಕಾರರು ತಾತ್ಕಾಲಿಕವಾಗಿ ಒಂದು ಹೋರಾಟವನ್ನ ಸ್ಥಗಿತ ಮಾಡಿದ್ರು. ಆದ್ರೆ ಇದರ ಹಿಂದೆ ಒಂದು ದೊಡ್ಡದಂತ ಪ್ಲಾನ್ ಇದೆ, ಸರ್ಕಾರದ ಒಂದು ದೊಡ್ಡದಂತ ಪ್ಲಾನ್ ಇದೆ. ಒಂದೊಂದೇ ಪ್ಲಾನ್ ಅನ್ನು ನೋಡ್ತಾ ಇದ್ರೆ ನೋಡಿ, ಸರ್ಕಾರ ಒಂದು ಟನ್ ಕಬ್ಬಿಗೆ ಐವತ್ತು ರೂಪಾಯಿಯನ್ನ ಗೌರವಧನವಾಗಿ ಕೊಟ್ರೆ ಸರಿಸುಮಾರು ಹತ್ತು ಲಕ್ಷ ರೈತರಿದ್ದಾರೆ, ಕಬ್ಬು ಬೆಳೆಗಾರರಿದ್ದಾರೆ. ಮಿಲಿಯನ್ ಗಟ್ಲೆ ಮಿಲಿಯನ್ ಟನ್ ಗಟ್ಲೆ ಕಬ್ಬು ಕೂಡ ಉತ್ಪತ್ತಿ ಆಗತ್ತೆ. ಆ ಎಲ್ಲಾ ರೈತರಿಗೂ ಕೂಡ ಎಲ್ಲಾ ಟನ್ ಲೆಕ್ಕದಲ್ಲಿ ನಾವು ಕೊಡೋದಾದ್ರೆ ಒಂದು ವರ್ಷಕ್ಕೆ ಐವತ್ತು ರೂಪಾಯಿ, ಒಂದು ಟನ್ ಒಂದು ಟನ್ ಕಬ್ಬಿಗೆ ಐವತ್ತು ರೂಪಾಯಿಯನ್ನ ಗೌರವಧನವಾಗಿ ಕೊಡೋದಾದ್ರೆ ಸರ್ಕಾರಕ್ಕೆ ಇನ್ನೂರ ಎಂಬತ್ತು ಕೋಟಿ ಭರಿಸಬೇಕಾಗತ್ತೆ, ಎಕ್ಸ್ಟ್ರಾ ಹೊರೆಯಾಗುತ್ತೆ. ಐವತ್ತು ರೂಪಾಯಿಯನ್ನ ಒಂದು ಟನ್ ಕೊಟ್ರೆ ಒಂದು ವರ್ಷಕ್ಕೆ ಸರ್ಕಾರಕ್ಕೆ ತಗುಲುವಂತ ಎಕ್ಸ್ಟ್ರಾ ವೆಚ್ಚ ಇನ್ನೂರ ಎಂಬತ್ತು ಕೋಟಿ. ಅದೇ ನೂರು ರೂಪಾಯಿ ಗೌರವ ಧನ ಧನವನ್ನು ಕೊಟ್ರೆ, ಅಂದ್ರೆ ಸರ್ಕಾರಿ ಮಾ ಅಂದ್ರೆ ಸಕ್ಕರೆ ಮಾಲೀಕರನ್ನ ಬಿಟ್ಟು ಸರ್ಕಾರ ಕೊಡೋದಾದ್ರೆ ಐವತ್ತು ರೂಪಾಯಿ ಕೊಟ್ರೆ ಇನ್ನೂರ ಎಂಬತ್ತು ಕೋಟಿ ಆಗುತ್ತೆ, ನೂರು ರೂಪಾಯಿ ಕೊಟ್ರೆ ಐನೂರ ಅರವತ್ತು ಕೋಟಿ ಆಗುತ್ತೆ. ಒಂದ್ ವೇಳೆ ಸರ್ಕಾರ ದೊಡ್ಡ ಮನಸ್ಸನ್ನ ಮಾಡಿ ಒಂದು ಟನ್ನಿಗೆ ನಿಮ್ಗೆ ಇನ್ನೂರು ರೂಪಾಯಿ ಕೊಡ್ತೀಯ ಅಂದ್ರೆ ಸರ್ಕಾರಕ್ಕೆ ವಾರ್ಷಿಕವಾಗಿ ಒಂದು ಸಾವಿರದ ಒಂದೂರ ಇಪ್ಪತ್ತು ಕೋಟಿ ಸರ್ಕಾರಕ್ಕೆ ಹೊರೆಯಾಗತ್ತೆ. ನೋಡಿ, ಐವತ್ತು ರೂಪಾಯಿ ಕೊಟ್ರೆ ಇನ್ನೂರ ಎಂಬತ್ತು ಕೋಟಿ, ನೂರು ರೂಪಾಯಿ ಕೊಟ್ರೆ ಐನೂರ ಅರವತ್ತು ಕೋಟಿ. ಒಂದ್ ವೇಳೆ ದೊಡ್ಡ ಮನಸ್ಸನ್ನ ಮಾಡಿ ಇನ್ನೂರು ರೂಪಾಯಿ ಒಂದು ಟನ್ನಿಗೆ ಒಂದು ಟನ್ ಸರ್ ಮಾಲೀಕರು ಕೊಡುವಂಥದ್ದು ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಸರ್ಕಾರ ಕೇವಲ ಇನ್ನೂರು ರೂಪಾಯಿ ಕೊಟ್ರೆ ಸರ್ಕಾರಕ್ಕೆ ಸಾವಿರದ ಒಂದೂರ ಇಪ್ಪತ್ತು ಕೋಟಿ ರೂಪಾಯಿ ಹೊರೆಯಾಗತ್ತೆ. ಸಾವಿರದ ಒಂದು ನೂರ ಇಪ್ಪತ್ತು ಕೋಟಿ ಹೊರೆಯಾಗತ್ತೆ. ಮತ್ತೊಂದು ಲೆಕ್ಕವನ್ನು ತೆಗೆದುಕೊಳ್ಳೋಣ. ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದೆ. ಜೊತೆಗೆ ಸರಿಸುಮಾರು ಅರವತ್ತು ಸಾವಿರ ಕೋಟಿ ಆ ಐದು ಗ್ಯಾರಂಟಿಗಳಿಗೆ ವೆಚ್ಚವಾಗುತ್ತೆ. ಐದು ಗ್ಯಾರಂಟಿಗಳ ಪೈಕಿ ಒಂದು ಗ್ಯಾರಂಟಿಯನ್ನು ತೆಗೆದುಕೊಂಡ್ರೆ ಅಂದ್ರೆ ಗೃಹಲಕ್ಷ್ಮಿ, ಪ್ರತಿ ಮನೆಯ ಯಜಮಾನಿಗೆ, ಬಿ ಪಿ ಎಲ್ ಕುಟುಂಬದ ಪ್ರತಿ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡುತ್ತೆ. ಆ ಗೃಹಲಕ್ಷ್ಮಿ ಹಣದಿಂದ ಸರ್ಕಾರಕ್ಕೆ ಆಗುವ ವಾರ್ಷಿಕ ಹೊರೆ ಅಂದ್ರೆ ಅದು ಬರೋಬ್ಬರಿ ಮೂವತ್ತು ಸಾವಿರ ಕೋಟಿ. ನೋಡಿ, ಪ್ರತಿ ಟನ್ ಕಬ್ಬಿಗೆ ವಾರ್ಷಿಕವಾಗಿ ಇನ್ನೂರು ರೂಪಾಯಿ ಕೊಟ್ಟರೆ ಸರ್ಕಾರಕ್ಕೆ ಒಂದ್ ಸಾವಿರದ ಒಂದೂರ ಇಪ್ಪತ್ತು ಕೋಟಿ ಹೊರೆಯಾಗತ್ತೆ ವಾರ್ಷಿಕವಾಗಿ. ಅದೇ ಸರ್ಕಾರಕ್ಕೆ ಗೃಹಲಕ್ಷ್ಮಿಯಿಂದ ಆಗುವಂತ ಹೊರೆ ಬರೋಬ್ಬರಿ ಮೂವತ್ತು ಸಾವಿರ ಕೋಟಿ. ಸರ್ಕಾರ ಗೌರವಧನವಾಗಿ ಎರಡು ಸಾವಿರ ರೂಪಾಯಿ ಅಥವಾ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟರು ಅಷ್ಟು ಹೊರೆಯಾಗಲ್ಲ, ಮೂವತ್ತು ಸಾವಿರ ಕೋಟಿ ಅಷ್ಟು ಹೊರೆಯಾಗಲ್ಲ. ಬೇಡ ಬಿಡಿ, ಸರ್ಕಾರಕ್ಕೆ ಅವ್ರದ್ದೇ ಆದಂತ ಪ್ಲಾನ್ ಇರುತ್ತೆ. ಒಬ್ರಿಗೆ ಒಂದು ಜಾಸ್ತಿ ಕೊಟ್ರೆ ಮತ್ತೊಂದು ಬೆಳೆಗಾರರು ಎದ್ದು ನಿಲ್ತಾರೆ, ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ. ಇದು ಒಂದು ಲೆಕ್ಕ. ಈಗ ಸರ್ಕಾರ ಕೊಡ್ತಾ ಇರುವುದು ಐವತ್ತು ರೂಪಾಯಿ ಗೌರವಧನ, ಸರ್ಕಾರಕ್ಕೆ ಹೊರೆ ಆಗ್ತಿರುವುದು ಕೇವಲ ಇನ್ನೂರ ಎಂಬತ್ತು ಕೋಟಿ. ಎರಡನೇದಾಗಿ, ಒಂದ್ ವೇಳೆ ಜಾಸ್ತಿ ಕೊಟ್ಬಿಟ್ರೆ ಪಕ್ಕದ ರೈತರು, ಪಕ್ಕದ ಬೆಳೆಗಾರರು ಅಥವಾ ಕಬ್ಬು ಬೆಳೆಗಾರರು ಹೊರತಾಗಿ ಯಾವೆಲ್ಲ ತರಕಾರಿ ಬೆಳೆ ಇರ್ಬೋದು, ಟೊಮೆಟೊ ಇರ್ಬೋದು, ಈರುಳ್ಳಿ, ಆಲೂಗಡ್ಡೆ, ಮೆಕ್ಕೆಜೋಳ, ಆಜೋಳ, ಬೇರೆ ಬೇರೆ ಎಲ್ಲಾ ಬೆಳೆಗಾರರ ಸಂಘದವರು ಕೂಡ ಹೋರಾಟವನ್ನು ಮಾಡ್ತಾರೆ. ಮತ್ತು ನಮ್ಮ ನಿಗದಿತ ಕನಿಷ್ಠ ಬೆಲೆಯನ್ನು ಕೂಡ ನೀವು ಜಾಸ್ತಿ ಮಾಡಬೇಕು, ಇಲ್ಲಾಂದ್ರೆ ನಾವು ಹೋರಾಟವನ್ನು ನಿಲ್ಲಿಸಲ್ಲ ಎನ್ನುವಂತಹ ಒಂದು ಲೆಕ್ಕವನ್ನು ಕೊಡ್ತಾರೆ. ಹಾಗಾಗಿ ಮೂಗಿಗೆ ತುಪ್ಪ ಸವರಿದ ರೀತಿಯಲ್ಲಿ ಹೇಗೋ ಒಂದು ಬ್ಯಾಲೆನ್ಸ್ ಮಾಡಿದೆ. ಮತ್ತೆ ಅದರ ಒಳ ತಿರುವು ಜಾಸ್ತಿ ಇದೆ ಕಾರಣ ಇದೀಗ ಆ ಸಕ್ಕರೆ ಮಾಲೀಕರು ಕೂಡ ನಾವು ಮೂರ್ ಸಾವಿರದ ಇನ್ನೂರ ಐವತ್ತು ಕೊಡ್ತೀವಿ ಅಂತ ಒಪ್ಕೊಂಡಿಲ್ಲ, ನಾವು ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೇವೆ ಅನ್ನೋದನ್ನ ಮಾತ್ರ ಒಪ್ಕೊಂಡಿದ್ದೇವೆ. ಮೂರ್ ಸಾವಿರದ ಇನ್ನೂರ ಐವತ್ತು ಕೊಡ್ತೀವಿ ಅಂತ ಯಾವುದಕ್ಕೂ ಒಪ್ಕೊಳ್ಳಲ್ಲ, ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಆ ಆದೇಶ ಪ್ರತಿಯಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಅನ್ನೋದು ಕೂಡ ಆ ಇದೀಗ ತಿಳಿದು ಬರ್ಬೇಕಾಗತ್ತೆ. ಮತ್ತು ಆ ರಿಕವರಿ ರೇಟ್ಗಳೆಲ್ಲ ನೋಡ್ತಾ ಇದ್ರೆ ಇದು ತೇಪೆ ಹಚ್ಚುವಂತ ಒಂದು ಪ್ರೋಗ್ರಾಮ್ ಅಥವಾ ಆದೇಶ ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ. ಯಾಕಂದ್ರೆ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ದವ್ರಿಗೆ ಮಾತ್ರ ಮೂರ್ ಸಾವಿರದ ಮುನ್ನೂರು ಎನ್ನುವಂತ ಆದೇಶ ಹೊರಡಿಸಿದ ನಂತರ ಬೆಳಗಾವಿ ವಿಭಾಗದ ಬಿಟ್ಟು ಬೇರೆ ಕಡೆ ಎಲ್ಲ ಕಡೆ ಅದು ಹತ್ತು ಕೂಡ ದಾಟಿದೆ. ಹಾಗಾಗಿ ಬೆಳಗಾವಿ ರೈತರಿಗೆ ಸ್ವಲ್ಪ ಲಾಭ ಆಗ್ಬೋದು ಅಥವಾ ಅವರಿಗೆ ಒಂದು ನ್ಯಾಯ ಸಿಗ್ಬೋದು. ಮಿಕ್ಕ ಎಲ್ಲಾ ರೈತರಿಗೂ ನ್ಯಾಯ ಸಿಗುವುದು ಅದು ದೂರದ ಮಾತು. ಇದು ಎರಡನೇ ಪ್ರಶ್ನೆ. ಮೂರನೇದಾಗಿ, ಒಂದು ವೇಳೆ ಐವತ್ತು ರೂಪಾಯಿ ಬದಲು ನೂರು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಕೊಟ್ಟು ಸಾವಿರ ಸಾವಿರ ಕೋಟಿಯಷ್ಟು ಹೊರೆಯಾದರೆ ಅದು ನೇರವಾಗಿ ರೈತರಿಗೆ ದೊಡ್ಡ ಲಾಭ ಆಗ್ತಿತ್ತು. ಜೊತೆಗೆ ರೈತರ ಹಿಂದೆ ನಿಂತಂತ ವಿಜಯೇಂದ್ರ ಅವರಿಗೆ ಅತ್ಯಂತ ದೊಡ್ಡ ಒಂದು ಜಯದ ಸಂಕೇತ, ಕೀರ್ತಿ ಪತಾಕೆ ಸಿಗ್ತಾ ಇತ್ತು. ಜೊತೆಗೆ ನಿನ್ನೆ ಚೂನಪ್ಪ ಪೂಜಾರಿ ಅವರನ್ನ ಹೊತ್ತಿ ಮೆರೆಸಿದ್ರು, ಅಂದ್ರೆ ಹೆಗಲ ಮೇಲೆ ಎತ್ಕೊಂಡು ಮೆರೆಸಿದ್ರು. ಕೇವಲ ಐವತ್ತು ರೂಪಾಯಿ ಗೌರವಧನ ಕೊಟ್ಟ ನಂತರ ನಮ್ಮ ಹೋರಾಟಕ್ಕೆ ಜಯ ಸಿಕ್ತು ಎನ್ನುವಂತ ಕಾರಣಕ್ಕಾಗಿ ಚೂನಪ್ಪ ಪೂಜಾರಿ ಅವರನ್ನ ಅವರ ರೈತ ಸಂಬಂಧಿಕರು, ರೈತ ಸ್ನೇಹಿತರು ಹೆಗಲ ಮೇಲೆ ಹೊತ್ತುಕೊಂಡು ಮೆರೆಸಿದ್ರು. ಒಂದು ವೇಳೆ ಇನ್ನೂರು ರೂಪಾಯಿ ಗೌರವಧನವನ್ನು ಸರ್ಕಾರ ಅನೌನ್ಸ್ ಮಾಡಿದ್ರೆ ಆ ರೈತ ಹೋರಾಟಗಾರರೆಲ್ಲ ಸೇರಿ ವಿಜಯೇಂದ್ರ ಅವರನ್ನ ಹೆಗಲ ಮೇಲೆ ಹೊತ್ತಿ ಹೊರ ಹೊತ್ಕೊಂಡು ಮೆರೆಸ್ತಾ ಇದ್ರು. ಅದು ಕೂಡ ಸರ್ಕಾರಕ್ಕೆ ಮುಜುಗರವಾಗ್ತಿತ್ತು ಮತ್ತು ವಿರೋಧ ಪಕ್ಷವಾದಂತಹ ಬಿಜೆಪಿಗೆ ದೊಡ್ಡದಾದಂತ ಜಯ ಸಿಕ್ಕಂತ ಆಗ್ತಿತ್ತು. ಹಾಗಾಗಿ ಹೇಗಾದ್ರೂ ಮಾಡಿ ವಿಜಯೇಂದ್ರ ಅವರ ಹೋರಾಟವನ್ನು ಹತ್ತಿಕ್ಬೇಕು ಎನ್ನುವಂತ ಕಾರಣಕ್ಕಾಗಿ ಸದ್ಯ ಐವತ್ತು ರೂಪಾಯಿ ಗೌರವಧನವನ್ನು ಕೊಟ್ಟು ಇದು ವಿರೋಧ ಪಕ್ಷದವರ ಒಂದು ಪ್ರತಿಭಟನೆಗೆ ನಾವು ಮಣಿದಿಲ್ಲ, ರೈತರ ಪ್ರತಿಭಟನೆಗೆ ಮಣಿದಿದೆ ಎನ್ನುವಂತ ನೇರವಾದಂತಹ ಎಚ್ಚರಿಕೆಯನ್ನು ಕೊಡ್ತು. ಮೊನ್ನೆ ಕೂಡ ಒಂದು ಮಾತು ಕೇಳಿ ಬಂದಿತ್ತು, ಸಿದ್ದರಾಮಯ್ಯನವರು ಫೋನ್ ನಲ್ಲಿ ಮಾತಾಡುವಾಗ, ರೈತರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಓಕೆ, ನಾವು ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳುವ, ಆದ್ರೆ ವಿಜಯೇಂದ್ರ ಅವರು ಯಾಕೆ ಅದಕ್ಕೆ ಸಾಥ್ ಕೊಟ್ರು, ವಿಜಯೇಂದ್ರ ಅವರು ಯಾಕೆ ಅಲ್ಲಿ ಹೈಲೈಟ್ ಆಗ್ತಾ ಇದ್ದಾರೆ, ವಿಜಯೇಂದ್ರ ಅವರನ್ನ ಯಾಕೆ ಅಲ್ಲಿ ಕರೀತಂದ್ರು, ನಿಮ್ಗೆ ಅರ್ಥ ಆಗ್ಲಿಲ್ವಾ, ಹಾಗೆ ಹೀಗೆ ಅನ್ನುವಂತ ಒಂದು ಮಾತನ್ನು ಕೂಡ ತಮ್ಮ ಪಕ್ಷದ ಒಬ್ಬ ಮಿತ್ರರಿಗೆ ಫೋನ್ ಮಾಡಿ ಮಾತಾಡ್ತಿರುವಂತದ್ದು ಕೂಡ ಗಮನಕ್ಕೆ ಬಂದಿತ್ತು ಮತ್ತು ಸುದ್ದಿ ಕೂಡ ವೈರಲ್ ಆಗಿತ್ತು. ರೈತರು ಪ್ರತಿಭಟನೆ ಮಾಡ್ಲಿ ಓಕೆ, ಆದ್ರೆ ಆ ಪ್ರತಿಭಟನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರ ಅವರು ಲಾಭ ಪಡ್ಕೊಳ್ಬಾರ್ದು, ವಿಜಯೇಂದ್ರ ಅಂದ್ರೆ ಬಿಜೆಪಿ ಅವರು ಆ ಲಾಭ ಪಡ್ಕೊಳ್ಬಾರ್ದು ಎನ್ನುವಂತ ಒಂದು ಖಡಕ್ ಸಂದೇಶವನ್ನು ಕೂಡ ಕೊಟ್ಟಿದ್ರು. ಅದಕ್ಕೆ ತಕ್ಕದಾದಂತೆ ಕೇವಲ ಐವತ್ತು ರೂಪಾಯಿ ಗೌರವಧನವನ್ನು ಕೊಟ್ಟು ಒಂದ್ ಒಂದ್ ಕಡೆ ಪ್ರತಿಭಟನೆಯನ್ನು ಹತ್ತಿಕ್ಕಿದ್ರು, ರೈತರಿಗೂ ಕೂಡ ಸಂತೋಷವಾಗುವಂತೆ ಮಾಡಿದ್ರು. ಜೊತೆಗೆ ವಿರೋಧ ಪಕ್ಷವಾದಂತ ವಿಜಯೇಂದ್ರ ಅವರ ಈ ಹೋರಾಟ, ವಿಜಯೇಂದ್ರ ಅವರಿಗೆ ಸಿಗಬೇಕಾದಂತ ನೈತಿಕ ಜಯವನ್ನು ಕೂಡ ಕಸ್ಕೊಂಡ್ರು ಎನ್ನುವುದು ಕೂಡ ಈಗ ಸಿಗ್ತಾ ಇದೆ. ಜೊತೆಗೆ ಇದರ ಹಿಂದೆ ದೊಡ್ಡ ಪ್ಲಾನ್ ಇದೆ. ಆದೇಶದಲ್ಲಿ ಮೂರ್ ಸಾವಿರದ ಮುನ್ನೂರ ಎನ್ನುವಂತ ಒಂದು ಆದೇಶ ಇದ್ರೂ ಕೂಡ ಅದು ರಿಕವರಿ ರೇಟ್ ಇರುತ್ತೆ. ಜೊತೆಗೆ ಹಳೆಯ ಒಂದು ನಿಗದಿತ ಜಾಸ್ತಿ ಬೆಲೆಯನ್ನು ಕೂಡ ಅದನ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಹೋರಾಟ ಎನ್ನುವುದು ಸದ್ಯಕ್ಕೆ ನಿಂತರೂ ಕೂಡ ರೈತರಿಗೆ ಯಾವ ಮಟ್ಟದ ಲಾಭವೂ ಕೂಡ ಆಗಲ್ಲ ಎನ್ನುವುದು ಕೂಡ ಈಗ ಸದ್ಯವಾಗಿ ಸದ್ಯಕ್ಕೆ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಆಗ್ತಾ ಇದೆ. ಜೊತೆಗೆ ಮೂರ್ ಸಾವಿರದ ಮುನ್ನೂರು, ಮೂರ್ ಸಾವಿರದ ಒಂದೂರು ಅಂದ್ರೆ ಹತ್ತು ಪಾಯಿಂಟ್ ಮೂರು ಐದಕ್ಕೆ ಇರುವಂತ ರಿಕವರಿ ರೇಟ್ ಈಗಲೂ ಕೂಡ ಮೂರ್ ಸಾವಿರದ ಒಂದೂರು ಎನ್ನುವಂಥದ್ದು ಸರ್ಕಾರದ ನಿರ್ಣಯದಲ್ಲಿದೆ. ಮೂರ್ ಸಾವಿರದ ಇನ್ನೂರು ಅಥವಾ ಮೂರ್ ಸಾವಿರದ ಮುನ್ನೂರು ಎನ್ನುವಂಥದ್ದು ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ರೇಟ್ ಹೊಂದಿರುವಂತಹ ಕಬ್ಬಿಗೆ ಮಾತ್ರ ಸಿಗತ್ತೆ. ಅದರ ಬದಲಾಗಿ ಲೆವೆನ್ ಇರ್ಬೋದು, ಟೆನ್ ಪಾಯಿಂಟ್ ಫೈವ್ ಇರ್ಬೋದು, ಟೆನ್ ಇರ್ಬೋದು, ನೈನ್ ಇರ್ಬೋದು, ಅವಕ್ಕೆಲ್ಲ ಕಡಿಮೆ ರೇಟ್ ಇದೆ. ಮುನ್ನೂರು, ಮೂರ್ ಸಾವಿರದ ಒಂದೂರು ಇದೆ, ಮೂರ್ ಸಾವಿರದ ಮೂರ್ ಸಾವಿರದ ಮತ್ತು ಎರಡ್ ಸಾವಿರದ ಒಂಬೈನೂರು ಕೂಡ ಇದೆ. ಹೀಗಾಗಿ ನಿನ್ನೆ ಸರ್ಕಾರ ಹೊರಡಿಸಿದಂತ ಕ್ಯಾಬಿನೆಟ್ ನಲ್ಲಿ ತೆಗೆದುಕೊಂಡಂತ ನಿರ್ಣಯ, ಸರ್ಕಾರ ತೆಗೆದುಕೊಂಡ ನಿರ್ಣಯ ರೈತರ ಪಾಲಿಗೆ ಅಷ್ಟು ಸುಲಭವಾಗಿ ಸಿಗಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಇದು ಕಣ್ಣೀರು ಒರೆಸುವಂತ ತಂತ್ರ ಎನ್ನುವುದು ಕೂಡ ಇದೀಗ ರೈತ ಹೋರಾಟಗಾರರಿಗೆ ಆ ಸಲೀಸಾಗಿ ಅರ್ಥ ಆಗ್ತಿದೆ. ಮತ್ತು ಹೋರಾಟವನ್ನು ಒಂದು ಹಂತಕ್ಕೆ ತೆಗೆದುಕೊಂಡು ಮುಂದೆ ದೊಡ್ಡ ಹೋರಾಟವನ್ನು ಮಾಡುವಂತ ರೈತರ ಹೋರಾಟ ಕೂಡ ಇದೀಗ ನಿಂತಿದೆ ಮತ್ತು ಮುಂದಿನ ಹಂತಗಳು ಯಾವೆಲ್ಲ ಒಂದು ಬೆಳವಣಿಗೆ ಆಗತ್ತೆ ಅನ್ನೋದು ಕೂಡ ಕಾದೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.